ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈಗ ಟೈಮ್ 3:45 ಆಯ್ತು. 3 ಗಂಟೆ ಎಬ್ಸಿರ್ ದೇವ್ರೆ. ಅದು ಈಗೆಲ್ಲ ಎಷ್ಟು ಗೊತ್ತಾ? 5:20 ಹಾಗೆಲ್ಲ ಬಲಿ ಹೊಡೆದ್ರೆ ಮೀನು ಸಿಗ್ತಿತ್ತಂಬ್ರ. ನಾವು 5:35, 5:40 ಹಾಗೆಲ್ಲ ಹೊಡಿತಿತ್ತು. ಈಗ 5:45 ಒಳಗೆ ಆಪ್ರೊಳಗೆ ಬೆಳಕತ್ತು. ಅದು ಬೆಳಕು ಆಪಕ್ಕಿಂತ ಫಸ್ಟೇ ಬಲಿ ಬಿದ್ದರೆ ಮೀನು ಸಿಕ್ಕತ್ತ. ಅದು ಅಲ್ಲದೆ ಬೈಗಿ ದೊಡ್ಡ ಬೈಗೆ ಬೈಂತಂದ್ರೆ ಕಾಮ ಮೀನೆಲ್ಲ ಜೋಡಿಗೆಲ್ಲ ಐತಂಬ್ರ. ಅದಕ್ಕೆ ಇವತ್ತು ಜೋಡ ಸುಮಾರು ಯಾರು ಗೊತ್ತ ಬಿಳಿ ಬಲ್ಲೆರ ಕಮ್ಮಿ ಇಡ್ತಾರೆ I think. ಮತ್ತು ಮೀನು ನಿನ್ನೆ ಮೀನು ಐತಬ್ರ. ನಿನ್ನೆ ನಾವು ಹೊಡೆದ್ಲಂಗಿಂತ ಆ ಸೈಡ್ ಇದ್ದೀರ 34, 33ರಾಗೆಲ್ಲ ಮೀನು ಇತ್ತು ಅಂತ ಹೇಳ್ತಿದ್ದೆ. ಹಂಗೆ 70 ಕೆಜಿ ಇತ್ತಂದ್ರೆ ನಾವು ಲಂಗಿ ಹಪ್ಪ ಆ ಪೈಸೆ ನೀವು ಹಪ್ಪ ಮೀನು ಸಿಕ್ಕತ್ತ ಕಾಂಬ. ಈಗ ಒಂದು ದೊಡ್ಡ ಕರ್ಪ ಬೈಗಿ ಕರ್ಪ್ ಕಂಡು ಐತಿ ಈಗ ಜೋಡಿ ಮೀನು. ಅಲ್ಲಿ ಒಂದು ಕಾಲ್ ಮಾಡಿ ಹೇಳಿತ್ತು, ಅದೇ ಅಯ್ಯೋ ಪರ್ಸಿನ ಇಲ್ಲ ಅಂತ ಪರ್ಸಿನ ಆ ಪರ್ಸಿನಿಗೆ ಗೊತ್ತಿದ್ರೆ ಅವೇ ಹೊಡಿತಿದ್ದೆ ಗ್ಯಾರಂಟಿ. ನಾವು ಹೊಡೆದಾಗೋದಿಲ್ಲ, ಅದು ಮೇಲಿ ಮೀನದು ಈ ಬಲಿ ಹೊಡಿಯತ್ತ, ಅದ್ರಗೋಸ್ಕರ ಹೊಡೋಕಾಗ. ಈಗ ಆಯ್ತು, ಮತ್ತು ಬೇಗ ಬಲಿ ಹೊಡಲ್ಲ ಕಮ್ಮಿ ಅಂತ. ಇದೀಗ 5:35ಕ್ಕೆ ಲಾಸ್ಟ್ ಬಾಯ್ ಬಿಡುತ್ತೆ. ಆ ಲೈಟ್ ಸುಕ್ಕಿಲ್ಲ, ಅದರಿಂದ ಓಡಾಡೋದಿಲ್ಲ. ಬೋಳಿ ಪರ್ಸಿನ ಎಲ್ಲ ಕರಗಿದ್ರು, ಜೋಡು ಹಾಗೆ ಕರಗಿತ್ತು. ಬಿಳಿ ಬಲಿ ಎಲ್ಲ ಇತ್ತು, ಕರಿಗೆ ಮೀನಿತ್ತು ನಾವು. ಡೀಪ್ ರಾಶಿ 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 ರಾಶಿ. ದೊಡ್ಡ ಬೈಕ್ ಬಾಯ್ಗೆ ಬೈಕ್ ಬಿಸಿ ಬೈಕ್ ಬಿಸಿ ಕಾಟ್ ಬೈಕ್ ಕಾಟ್ ಬೈಕ್ ದೊಡ್ಡ ಬೈಕ್ ಆಗಿತ್ತು. ದೊಡ್ಡ ಬೈಕ್, ದೊಡ್ಡ ದೊಡ್ಡ ಬೈಕ್.
ಆಯ್ತು, ಹೂವಿನ ಹತ್ರ ಬಂತು. ಏ, ಬಾಯಿ ತಾಕಿ. ಅದು ಒಂದು ಬೈಗಿ, ಬೈಗಿ. ಬೈಗಿ. ದೇವ್ರ ಲೆಕ್ಕದಾಗ ಇವತ್ತು ಮೀನು ಸಿಕ್ಕಿತ್ತು ನಮಗೆ. ಅದೇ ಒಂದು ಫುಲ್ ಖುಷಿಯ ಸಂಗತಿ. ಇನ್ನೀಗ ರೇಟ್ ಸಿಕ್ಕರೆ ಅಡ್ಡಿಲ್ಲ. ಗ್ರೂಪಾಗ ಪಟ ಪಟ ತಕ್ಕಂಡ್ರೆ ಆತ್ತ, ಇಲ್ಲಾಂದ್ರೆ ಬೊಂಗೊಳಿ ಬಂದರಿಗೆ ಕೊಂಡಿ ಬಂತು. ಒಂದು ಪಟ್ಟ ಗ್ರೂಪಿಗೆ ಹಾಕುದು ಕಾಂಬ ಎಂತ ಅಂತ. ಮೀನಲ್ಲಿ ತೋರಿಸ್ತೆ ಎಂತೆಂತ ವೆರೈಟಿ ವೆರೈಟಿ ಮೀನು ಸಿಕ್ಕಿತ್ತು ನಮ್ಗೆ ಇವತ್ತು. ಕಾಣಿ. ಕೆಪ್ಪಿ ಬಂಡಾಸ್, ಕೆಪ್ಪಿ ಬಂಡಾಸ್. ನೋಡಿ, ಕೆಪ್ಪಿ ಬಂಡಾಸ್, ಕೆಪ್ಪಿ ಬಂಡಾಸ್, ಕೆಪ್ಪಿ ಬಂಡಾಸ್. ನೀರ ಹೋಗ್ಬೇಡ್ರಿ, ಜೋರಿತ್ತಂದ. ಕಲರ್ ಎಲ್ಲ ಚೇಂಜ್ ಆಗ್ತದೆ. ಕರೆಕ್ಟ್ ಕಣ್ಕಣಿ. ಇಲ್ಲ ಕಣ್ರಿ, ಆ ಕಲರ್ ಚೇಂಜ್ ಆಯ್ತಾ? ಮುಟ್ಗುಲ ಕಲರ್ ಚೇಂಜ್ ಆಯ್ತು ನೋಡಿ. ಕೆಪ್ಪಿ ಬಂಡ. ಎಲ್ಲ ಬಲಿ ಎಳ್ಕೊಂಡು ಸೀದಾ ಹೋತಿದ್ರು. ಇವತ್ತೊಂದು ಮಳಿ ಇತ್ತೇನೋ, ಹಗುರ ಆ ಬಾಜಿದೆಲ್ಲ ಗುಡ್ಡ ಎಲ್ಲ ತೋರ್ತಿತ್ತಪ್ಪ. ಈಗ ನಾವು ಎಂತೆಂತೆಲ್ಲ ಮೀನೆಲ್ಲ ಸಿಕ್ಕಿತ್ತಂದ ಕಾಂಬ ಬನ್ನಿ. ಮೊದಲಿಗೆ ನಮಗೆ ಸಿಕ್ಕಿದ್ದು ಬಂಗಡೆ. ಬಂಗಡೆ ಮೀನು ನೀವು ನೋಡ್ಬೋದು. ಈ ಇಶಿ ದೊಡ್ಡ ಇತ್ತು ವಾಯ್. ಅವು ಮಾತ್ರ ಕೊಯ್ಯ ಸಿಕ್ಕು ದೊಡ್ಡ ಬಂಗಡಿ, ಈ ಸಣ್ಣ ಬಂಗಡಿ, ಇದು ಮೀಡಿಯಂ ಸೈಜ್. ಒಟ್ಟು ಮೂರು ಟೈಪ್ ಬಂಗಡಿ ಇತ್ತು. ಬಂಗಡಿ. ಆಮೇಲೆ ಇಷ್ಟಪ್ಪ ಜಾರಿ ಸಿಕ್ಕಿತ್ತು, ಜಾರಿ. ಆದ್ರೆ ಕೊಡುವ ಈಗ ಇಲ್ಲ ಅಂತ ಹಾಕಿದ್ದಾರೆ. ಕೊಡುವ ಮೀನು, ಕೊಡುವ ಮೀನು ಎಲ್ಲಿ ಹೋದರು ನಮಗೆ ಕೊಡುವ ಮೀನು ಸಿಕ್ಕಿದೆ. ಈಗ ಇದ್ರಾಗ ಇಪ್ಪುದೆಲ್ಲ ಕೊಡುವಾಯಿ ಮೀನು, ಕೊಡುವಾಯಿ ಮೀನು. ಆಮೇಲೆ ಮತ್ತೊಂದು ವೆರೈಟಿ ಮೀನಿಗೆ ಯಾವ್ದು ಸಿಕ್ಕಿದ? ಬಾಯಿಗೆ. ನಮ್ಮ ಬಲೆಗೆ ಬಾಯಿಗೆ ಸಿಕ್ಕಿದೆ, ಬಾಯಿಗೆ. ಆಮೇಲೆ ಆ ಸೈಡ್ ಇಪ್ಪುದು ಅಡಾಯಿ ಮೀನು, ಈ ಸೈಡ್ ಇಪ್ಪುದು ಎಲ್ಲ ಮಿಕ್ಸ್ ಇತ್ತು ಅದ್ರಾಗೆ. ಅದ್ರಾಗೆ ಅಡಾಯಿ ಚಟ್ಲಿ ಎಲ್ಲ ಇತ್ತು. ಆಮೇಲೆ ಈ ಸೈಡು ಹೆಕ್ಕುಗಿತ್ತ, ಈ ಸೈಡ್ ಸ್ವಲ್ಪ ಹೆಕ್ಕುಗಿತ್ತ. ಇದ್ರಾಗ ಇಪ್ಪುದೆಲ್ಲ ಅಡಾಯಿ, ಅಡಾಯಿ ಮೀನು, ಅಡಾಯಿ ಮೀನು. ವೈಡ್ ಆಂಗಲ್ ಕಾಮ್ದಾರೆ ಈ ಥರ ಇಷ್ಟು ಮೀನು ಸಿಕ್ಕಿದೆ, ಇಷ್ಟು ಮೀನು ಸಿಕ್ಕಿದೆ. ದೇವರ ಲೆಕ್ಕದಲ್ಲಿ ಇವತ್ತೇ ಫಸ್ಟ್ ಟೈಮ್ ನಮ್ಗೆ. ಹಿಂಗೆ ಇರಲಿ. ಜೋಡ್ ಸಾಬ ಇಂತದ.
4 ಕೆಜಿ ಸಾಮಾನು.
ಚಟ್ಲಿ. ಅದು ಒಬ್ರಿದ್ರೆ ಅವ್ರು ಕಂಟಿನ್ಯೂ. ನಮಗೂ ಬಾದರ್ದಕ್ಕಿಲ್ಲ, ನಮ್ನಿ ಪಟ್ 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 ಸೇಲ್ ಐತೆ ಎಲ್ಲ. ಒಂದು ಕಾಮ್ರೊಳಗೆ, ಐಸ್ ಬಪ್ಪರೊಳಗೆಲ್ಲ ಸೇಲ್ ಆಯ್ತು. ಈ ಥರ ಸೇಲ್ ಐತೆ. ಮತ್ತೆ ಸ್ವಲ್ಪ ಈ ಮೀನು ಒಂದು ಸ್ವಲ್ಪ ಇತ್ತು ಈಗ. ಇದು ಸ್ವಲ್ಪ ಇಷ್ಟೇ ಮೀನು ಇಪ್ಪುದು.
ದೋಣಿ.
ಮತ್ತಿಷ್ಟು ಬಂಗಡಿ. ಫೈನಲಿ ಎಲ್ಲ ಸೇಲ್ ಆಯ್ತು. ಒಂಚೂರು ಒಂದು ಸ್ವಲ್ಪ ಬಂಗಡಿ ಒಂದು ಉಳ್ಕೊಂಡಿತ್ತ, ಮತ್ತೆ ಎಲ್ಲ ಸೇಲ್ ಆಯ್ತು. ಸ್ವಲ್ಪ ಮಿಕ್ಸ್ ಮೀನಿತ್ತು, ಅದೇ ಖುಷಿ ಆಯ್ತು ಇವತ್ತು. ಅಯ್ಯಮ್ಮ ದೇವರ, ಐಸ್ ಬರಲಿಲ್ಲ ಈಗ, ಅದೇ ಒಂದು ಪ್ರಾಬ್ಲಮ್. ಮತ್ತು ಐಸ್ ಬಂದು ಈಗ ಪಟ್ಟ ಐಸಿ ಹಾಕಿ ಅವರಿಗೆ ಬಪ್ಪುದಿಗೆ ಒಂದು ಕಾಲು ಗಂಟೆ ಆಯ್ತು ಅಂತಿದ್ರೆ, ಅದಕ್ಕೋಸ್ಕರ. ಮತ್ತು ನಿಮಗೆಲ್ಲರೂ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.